ರೀ, ನನ್ನ ಕೈಲಿ ಆಗ್ತಿಲ್ಲ ಕಣ್ರಿ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಆಯಿತಾ? ನಿಜವಾಗ್ಲೂ ಆಗ್ತಿಲ್ಲ, ಸುಸ್ತಾಗ್ತೈತೆ. ಸರಿನಾ? ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಗೀತಾ, ಅದು ಅಡುಗೆ ಸರಿ ಮಲ್ಕೊ. ಗೀತಾ, ತುಂಬ ಸುಸ್ತಾಗ್ತಾ ಇದೆಯಾ? ಮಾತ್ರೆ ಏನಾದರೂ ಬೇಕಾ? ತಂದ್ಕೊಡ್ಲಾ?
ಏನು ಬೇಡ ಬಿಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಷ್ಟೇ.
ಸರಿ ಗೀತಾ, ನಾನು ಹಂಗೆ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, ಸರಿನಾ?
ಹ್ಞೂ ಸರಿ ಕಣ್ರಿ. ಅಲ್ಲ, ಬಿಸಿ ಬಿಸಿದು ಮಾಡ್ಕೊಂಡು ತಿನ್ನಲಿ ಅಂತ ಹೇಳ್ಬಿಟ್ಟು ಅವರು ಮಾಡೋಕ್ಕೆ ಹೋಗಿಲ್ವಂತೆ. ಅಲ್ಲ, ಅವರು ಒಬ್ಬರು ಇದ್ದಿದ್ದಿದ್ರೆ ಇಬ್ಬರು ಸೇರಿಕೊಂಡು, ನಾನು ಅವರು ಇಬ್ಬರು ಸೇರಿಕೊಂಡು ಮಾಡ್ಬೋದಾಗಿತ್ತು. ನಾನೊಬ್ಬಳೇ ಎಲ್ಲಿ ಮಾಡೋಕ್ಕಾಗುತ್ತೆ ಇವಾಗ? ನನಗೆ ಬೇರೆ ಸುಸ್ತಾಗ್ಬಿಟ್ಟೈತೆ, ತಲೆ ಸುತ್ತು ಬಂದುಬಿಟ್ಟು ಏನು ಮಾಡೋದು ಇವಾಗ? ನಾನು ಸುಮ್ಮನೆ ಮಲ್ಕೊತೀನಿ ಅಷ್ಟೇ. ನನಗೆ ಊಟನೂ ಬೇಡ ಏನೂ ಬೇಡ, ಅವರೇ ಮಾಡಿಕೊಂಡು ಅವರೇ ತಿನ್ನಲಿ. ಏನಪ್ಪ ರಾಮ, ಊಟ ಆಯ್ತೇನು? ಏನು ಅಡುಗೆ ಮಾಡಿದ್ಲು ಗೀತಾ?
ಅಮ್ಮ, ಅದು ಗೀತನ್ಗೆ ಸುಸ್ತಾಗ್ತಿದೆಯಂತೆ, ಮಲ್ಕೊಂಡಿದ್ದಾಳೆ. ನೀವೇ ಅಡುಗೆ ಮಾಡಿರಿ ಇವತ್ತು, ಸರಿನಾ?
ಏನು ಇನ್ನೂ ಅಡುಗೆ ಮಾಡಿಲ್ವಾ? ಹ್ಞೂ, ನಿನ್ನ ಹೆಂಡ್ತಿಗೆ ನಮ್ಮೂರಿಗೆ ಬಂದರೆ ಸಾಕು, ಹುಷಾರಿಲ್ದಂಗೆ ಆಗುತ್ತೆ, ಚೆನ್ನಾಗಿಲ್ದಂಗೆ ಆಗುತ್ತೆ. ಆ ನೋವು ಈ ನೋವು ಎಲ್ಲ ಸ್ಟಾರ್ಟ್ ಆಗುತ್ತೆ ನೋಡು. ನಮ್ಮೂರಿಗೆ ಬಂದರೆ ಸಾಕು, ಎಲ್ಲ ನೋವುಗಳು ಬರ್ತವೆ ನಿನ್ನ ಹೆಂಡ್ತಿಗೆ. ಅದೇ ಅವ್ರ ಅಮ್ಮ ಅವ್ರ ಮನೆಗೆ ಹೋಗ್ಲಿ, ಚೆನ್ನಾಗೇ ಇರ್ತಾರೆ.
ಅಲ್ಲ ಕಣಮ್ಮ, ಅದು ಬಸ್ಸಲ್ಲಿ ಬಂದು ಸುಸ್ತಾಗ್ತಿದೆಯಂತೆ, ಅದಕ್ಕೆ ನೀವೇ ಮಾಡಿರಿ ಅಡುಗೆ ಇವತ್ತು.
ಹ್ಞೂ ಕಣಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು. ನಮ್ಮೂರಿಗೆ ಬಂದರೆ ಸಾಕು, ಚೆನ್ನಾಗಿಲ್ದಂಗೆ ಆಗುತ್ತೆ ನಿನ್ನ ಹೆಂಡ್ತಿಗೆ. ಸ್ವಲ್ಪನಾದರೂ ಭಯ ಇಟ್ಕೋಬೇಕು, ಹೆಂಡ್ತಿನ ತಲೆ ಮೇಲೆ ಕುಂಡ್ರಿಸ್ಕೋಬಾರ್ದು ನೋಡು, ಹೇಳಿದ್ದೀನಿ. ನಾವೇನು ಹೊಲದ ಕೆಲಸ ಮಾಡ್ರಿ ಅಂತ ಹೇಳೋಗಿದ್ದೀವ, ಮನೆಯಲ್ಲಿ ಅಡುಗೆ ಕೆಲಸ ಮಾಡ್ರಿ ಅಂತ ಹೇಳೋಗಿದ್ದೀವಿ ಅಷ್ಟೇನೆ. ಅನ್ನ ಸಾರು ಮುದ್ದೆ ಮಾಡೋದಕ್ಕಾಗೋದಿಲ್ವೇನು ನಿನ್ನ ಹೆಂಡ್ತಿಗೆ? ಹೊಲಕ್ಕೆ ಹೋಗ್ರಿ, ಹೊಲದ ಕೆಲಸ ಮಾಡ್ರಿ, ಹಸುಗಳ ಕೆಲಸ ಮಾಡ್ರಿ, ಅದು ಮಾಡ್ರಿ ಅಂತ ನಾವೇನೋ ಹೇಳಿದ್ದೀವಿ. ಮನೇಲಿದ್ದು ಮನೆ ಕೆಲಸ ಮಾಡೋದಕ್ಕಾಗೋದಿಲ್ವೇನು? ಅನ್ನ ಸಾರು ಮುದ್ದೆ ಮಾಡೋದಕ್ಕೆ ಆಗೋದಿಲ್ವೇನು ನಿನ್ನ ಹೆಂಡ್ತಿಗೆ? ಮನೆ ಕೆಲಸ ಹೇಳಿದ್ರೇನೆ ಇಷ್ಟು, ಇನ್ನು ಹೊಲದ ಕೆಲಸ ಹೇಳಿದ್ರೆ ಇನ್ನು ಹೆಂಗೋ ನೀವು. ಸ್ವಲ್ಪನಾದ್ರೂ ಭಯ ಇಟ್ಕೋಬೇಕು ರಾಮ, ನೀನು ಹೆಂಡ್ತಿ ಗುಲಾಮ ಆಗ್ಬಾರ್ದು ನೋಡು, ಹೇಳಿದ್ದೀನಿ ನೋಡು. ಹೋಗು, ಹೋಗ್ಬಿಟ್ಟು ಎಬ್ರಿಸ್ಬಿಟ್ಟು ಗೀತನ್ನ ಅಡುಗೆ ಮಾಡಿಸೋಗು.
ಅಲ್ಲ ಕಣಮ್ಮ, ಅದು ತಲೆ ಸುತ್ತು ಬಸ್ಸಲ್ಲಿ.
ಹೌದು, ಅಮ್ಮ ಹೇಳ್ತಾ ಇರೋದು ಸರಿಯಾಗಿ ಐತೆ ನೋಡು ರಾಮ. ಏನು ಹೊಲದ ಕೆಲಸ ಇಟ್ಟೋಗಿದ್ದೀವ ನಾವೇನು? ಮನೆ ಕೆಲಸ ಅಷ್ಟೇ ತಾನೇ? ಮನೇಲಿದ್ದು ಮನೆ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ವಾ? ನಾನು ಅಮ್ಮ ಎಷ್ಟು ಕೆಲಸ ಮಾಡ್ತೀವಿ, ಹೊಲದ ಕೆಲಸ ಮಾಡ್ತೀವಿ, ಇಲ್ಲಿ ಕೆಲಸ ಮಾಡ್ತೀವಿ. ಶಂಕರಪ್ಪನ ಸೊಸೆ, ಶಂಕರಪ್ಪ ಅವ್ರ ಸೊಸೆ ಇದ್ದಾರಲ್ವಾ, ಅವರು ಬೆಂಗಳೂರಿಂದ ಬಂದರೆ ಎಷ್ಟೊಂದು ಕೆಲಸ ಮಾಡ್ತಿರ್ತಾರೋ. ನಾನು ನೋಡ್ತೀನಿ, ರೋಡಲ್ಲೇ ಅಲ್ವಾ, ದಾರಿಯಲ್ಲೇ ಅಲ್ವಾ ಇರೋದು ಅವ್ರ ಮನೆ, ಎಷ್ಟೊಂದು ಕೆಲಸ ಮಾಡ್ತಿರ್ತಾರೋ. ಬೆಂಗಳೂರಿಂದ ಬಂದರೂ ಸಹ ತುಂಬ ಕೆಲಸ ಮಾಡ್ತಿರ್ತಾರೆ, ಮನೆ ಕೆಲಸ ಎಲ್ಲನೂ. ನಮ್ಮ ಅತ್ತೆನೇ ಏನು ಕೆಲಸ ಮಾಡಲ್ಲ ನೋಡು, ಬೆಂಗಳೂರಿಂದ ಬಂದರೆ ಸಾಕು ಹಂಗೆ ಮಲಗಿರ್ತಾರೆ ಅವರು. ನಿಮ್ಮ ಅಣ್ಣನ ಹೆಂಡ್ತಿ ನಮ್ಮೂರಿಗೆ ಬರೋದಿಲ್ಲ ನೋಡು, ನಿಮ್ಮ ಅತ್ತಿಗೆ ನಮ್ಮೂರಿಗೆ ಬರೋದಿಲ್ಲ. ಏನೋ ನಾವು ಹೊಡಿತೀವೇನೋ ಬಡಿತೀವೇನೋ ಅನ್ನೋ ಥರ, ಕಚ್ತೀವೇನೋ ತಿಂತೀವೇನೋ ಅನ್ನೋ ಥರ ಆಡ್ತಾರೆ ಅವರಂತೂ. ನಾವೇನು ಹುಲಿನ ಸಿಂಹನ ಅವ್ರನ್ನ ಕಚ್ಚೋದಕ್ಕೂ ತಿನ್ನೋದಕ್ಕೂ? ಅವರು ಊರಿಗೆ ಬರೋದಿಲ್ಲ. ನೀವು ಬಂದರೂ ಸಹ, ನಿನ್ನ ಹೆಂಡ್ತಿ ಬಂದರೂ ಸಹ ಏನು ಕೆಲಸನೇ ಮಾಡೋದಿಲ್ಲ, ಸುಮ್ಮನೆ ಹೋಗಿ ಮಲ್ಕೊತಾರೆ ರೂಮಲ್ಲಿ. ಹಿಂಗಾದರೆ ಹೆಂಗೆ ರಾಮ, ನೀನೇ ಹೇಳು ನೋಡೋಣ. ನನಗೆ ಆಗ್ತಿಲ್ಲ ಕಣತ್ತೆ ಅಡುಗೆ ಮಾಡೋಕ್ಕೆ, ತುಂಬ ಸುಸ್ತಾಗ್ತೈತೆ, ತಲೆ ಸುತ್ತು ಬೇರೆ ಬರ್ತೈತೆ, ಅದಕ್ಕೋಸ್ಕರ ಮಾಡ್ತಾಯಿಲ್ಲ ಅಷ್ಟೇ. ಇಲ್ಲಾಂದರೆ ಮಾಡ್ತಿದ್ದೆ ನೋಡು ಅಡುಗೆ ಕೆಲಸ ಏನು ನನಗೇನು. ಯಾಕಮ್ಮ ಏನಾಯಿತು ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ? ಅಲ್ಲೇ ಕೇಳಿಸ್ತಾ ಐತೆ. ಊರವರೆಲ್ಲ ಬರ್ತಾ ಇದ್ದಾರೆ ಜೋರಾಗಿ ಮಾತಾಡ್ತಾ ಇರೋದಕ್ಕೆ. ಏನು ಮಾಡ್ಬೇಕು ಇವಾಗ? ಏನಾಯ್ತು ಅಕ್ಕ, ಏನಾಯ್ತು? ನಮ್ಮ ಮನೆಯವ್ರಿಗೂ ಕೇಳಿಸ್ತಾ ಇದೆಯಲ್ಲ ಸೌಂಡು, ಏನಾಯ್ತು ಅಕ್ಕ ಹೇಳಿ ಏನಾಯ್ತು? ಮನೆ ಕೆಲಸ ಮಾಡೋಕ್ಕಾಗೋದಿಲ್ಲ ಏನೂ ಇಲ್ಲ, ಏನು ಸೊಸೆಯರೋ ಏನೋ.
ಊರವರೆಲ್ಲ, ಊರಿನ ಜನ ಎಲ್ಲ ಕೇಳಿಸ್ಕೊತಾ ಇದ್ದಾರೆ ಮತ್ತು ಬರ್ತಿದ್ದಾರೆ. ಏನು ಮಾಡೋದು ಇವಾಗ? ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಬೇಕಲ್ಲ ಇವಾಗ. ಇವರಿಬ್ಬರಿಗೆ ತಂದಿಡಬೇಕು, ಗಂಡ ಹೆಂಡ್ತಿನೇ ಕಿತ್ತಾಡ್ತಾ ಇರೋದು ಅಂತ. ಅಲ್ಲಿಗೋಗಿ ಬೆಂಗಳೂರಿಗೆ ಹೋಗಿ ಕಿತ್ತಾಡಿ ಅಂತ ಮ್ಯಾನೇಜ್ ಮಾಡಬೇಕು. ಬೆಂಗಳೂರಿಗೆ ಹೋಗಿ ಕಿತ್ತಾಡಿ ನೀವಿಬ್ರು, ಇಲ್ಲಲ್ಲ ಬಂದು ಕಿತ್ತಾಡೋದು ಅಂತ ಮ್ಯಾನೇಜ್ ಮಾಡಬೇಕು. ಆಮೇಲೆ ನಾನು ಇಲ್ಲಿರೋದಕ್ಕೆ ಅಲ್ವಾ, ನಾನು ತವ್ರ ಮನೇಲಿ ಬಂದಿರೋದಕ್ಕೆ ಅಲ್ವಾ ನೀವು ಹಿಂಗೆ ಕಿತ್ತಾಡ್ತಾ ಇರೋದು, ನಾನಿರೋದಕ್ಕೆ ಅಲ್ವಾ ನೀವಿಬ್ಬರು ಹಿಂಗೆ ಕಿತ್ತಾಡ್ತಾ ಇರೋದು. ನಾನು ಹೋಗ್ತೀನಿ ಬಿಡು, ನಾನು ಹೋಗ್ತೀನಿ ಬಿಡು, ನನಗೆ ಮನೆ ಇದ್ದಿದ್ರೆ ನಾನು ಯಾಕೆ ಇಲ್ಲಿರ್ತಿದ್ದೆ, ನನಗೆ ಫಸ್ಟು ಮನೆ ಕಟ್ಕೊಡಿ ಅಂತ ಈ ಥರ ಮ್ಯಾನೇಜ್ ಮಾಡಬೇಕು. ಯಾಕ್ರಮ್ಮ ಏನಾಯಿತು ಹೇಳಿ, ಅಲ್ಲಿವರೆಗೂ ಕೇಳಿಸ್ತಾ ಐತೆ ಶಬ್ದ? ಹ್ಞೂ, ನಾನು ತವ್ರ ಮನೇಲಿ ಇದ್ದೀನಲ್ವಾ, ಅದಕ್ಕೆ ಇವರಿಬ್ರು ಕಿತ್ತಾಡ್ತಾ ಇದ್ದಾರೆ. ನೋಡಜ್ಜಿ ನೋಡು, ಕೇಳಿಸ್ಕೋ. ರಾಮ ಗೀತಾ ನೀವಿಬ್ರು ಅಲ್ಲೋಗ್ಬಿಟ್ಟು ಕಿತ್ತಾಡ್ರಿ, ಬೆಂಗಳೂರಿಗೆ ಹೋಗ್ಬಿಟ್ಟು ಕಿತ್ತಾಡ್ರಿ. ನೀವಿಬ್ರು ಯಾವಾಗಲೂ ಕಿತ್ತಾಡೋದೆ, ಇಲ್ಲಿ ಅಲ್ಲ ಕಿತ್ತಾಡೋದು ನೀವು. ನಾವೇನಾದರೂ ಬೈದ್ವೇನೋ ಅಂದ್ಕೋಬೇಕು ಇನ್ನು ಊರಿನ ಜನ. ನೀವು ಕಿತ್ತಾಡೋರು ಅಲ್ಲಿಗೋಗ್ಬಿಟ್ಟು ಕಿತ್ತಾಡ್ರಿ, ನಮ್ಮನೇಲಲ್ಲ ಇಲ್ಲಲ್ಲ ಕಿತ್ತಾಡೋದು ನೀವು. ನಾನು ಏನಾದರೂ ಅಂದೇನೋ, ತವ್ರ ಮನೇಲಿ ಬೇರೆ ಇದ್ದೀನಲ್ವಾ, ಅದಕ್ಕೆ ನಾನು ಏನಾದರೂ ಅಂದೇನೋ ಅಂದ್ಕೋಬೇಕು ಊರಿನ ಜನ ಎಲ್ಲ. ಅದಕ್ಕೋಸ್ಕರ ನನಗೆ ಮನೆ ಇದ್ದಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ? ನನಗೆ ಫಸ್ಟು ಮನೆ ಕಟ್ಕೊಡ್ರಿ ನೀವು. ನಮ್ಮದು ಮನೆ ಹಳೆ ಮನೆ ಆಗಿಬಿಟ್ಟೈತೆ, ಹಳೇದು ಅದು ಸೋರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನನಗೆ ಮನೆ ಕಟ್ಕೊಡಿ ಫಸ್ಟು, ನಾನು ಬೇರೆ ಮನೆಗೆ ಹೋಗ್ತೀನಿ, ನಾನು ಇಲ್ಲಿರೋದಿಲ್ಲ. ನಾನು ಇಲ್ಲಿದ್ದರೆ ನೀವು ಬಂದು ಕಿತ್ತಾಡ್ತಿರ್ತೀರ, ಊರಿನ ಜನ ಬಂದು ಕೇಳಿಸ್ಕೋಬೇಕು. ನಾನೇನಾದರೂ ಮಾಡಿದ್ದೀನೇನೋ, ಇವಳು ಬೇರೆ ಇಲ್ಲೇ ಇದ್ದಾಳೆ ತವ್ರ ಮನೇಲಿ ಅಂದ್ಕೋಬೇಕು ಊರಿನ ಜನ. ನನ್ನನ್ನು ಕೆಟ್ಟವಳನ್ನಾಗಿ ನೋಡ್ತಾರೆ, ನನ್ನನ್ನು ಕೆಟ್ಟವಳನ್ನಾಗಿ ಮಾಡ್ತಾರೆ ಊರಿನ ಜನ. ಇದೇ ಸಿಕ್ಕಿದ್ದೆ ಚಾನ್ಸು ಅಂತ ಹೇಳ್ಬಿಟ್ಟು ನನಗೆ ಮನೆ ಬೇರೆ ಇಲ್ವಲ್ಲ, ಮನೆ ಕಟ್ಕೊಡಿ ಅಂತ ಇವಾಗಲೇ ಕೇಳಬೇಕು ನೋಡು ಊರಿನ ಜನ. ಹೌದೇನೋ ಇವಳು ಇಲ್ಲಿರೋದಕ್ಕೆ ಪಾಪ ಇವ್ರು ಕಿತ್ತಾಡ್ತಿದ್ದಾರೆ ಅನ್ಕೋಬೇಕು. ಇದೇನಪ್ಪ ಚಿಕ್ಕ ಜಗಳ ಇಷ್ಟು ದೊಡ್ಡದಾಗ್ತಾ ಐತೆ, ನಾವೇನೋ ಅಡುಗೆ ಮಾಡ್ದಲೇ ಇರೋದಕ್ಕೆ ಸುಮ್ಮನೆ ನಮ್ಮ ಅತ್ತೆ ಏನೋ ಮಾತಾಡ್ತಿದ್ದಾರೆ, ಅದಕ್ಕೆ ಇವ್ರು ನೋಡು ಯಾವ ಥರ ಮಾತಾಡ್ತಿದ್ದಾರೆ ನಮ್ಮ ನಾದಿನಿ. ಅತ್ತಿಗೆ ನಾವೆಲ್ಲಿ ಕಿತ್ತಾಡ್ತಾ ಇದ್ದೀವಿ, ನಾವಿಬ್ರು ಎಲ್ಲಿ ಕಿತ್ತಾಡ್ತಾ ಇದ್ದೀವಿ? ಗಂಡ ಹೆಂಡ್ತಿ ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ, ಏನೋ ಅಡುಗೆ ಮಾಡ್ದಲೇ ಇರೋದಕ್ಕೆ ನಾನು ಸುಸ್ತಾಗಿ ಮಲಗಿರೋದಕ್ಕೆ ಅತ್ತೆ ಸ್ವಲ್ಪ ಮಾತಾಡ್ತಾ ಇದ್ದಾರೆ ಅಷ್ಟೇ. ನೀವು ಬೇರೆ ಇದು ಮಾತಾಡ್ತಾ ಇದ್ದೀರಾ, ನಾವು ಬೇರೆ ಮಾತಾಡ್ತಾ ಇದ್ದೀವಿ, ಇದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ನೋಡು. ಅಲ್ಲ ಕಣಮ್ಮ ಗೀತಾ, ಅಡುಗೆ ಮಾಡು ಅಂದರೆ ನನಗೆ ಸುಸ್ತಾಗ್ತಿದೆ ಅಂತೀಯ, ನನ್ನ ಮಗಳ ಮೇಲೆ ಜಗಳ ಮಾಡು ಅಂದರೆ ಮಾತ್ರ ಚೆನ್ನಾಗಿ ಜಗಳ ಮಾಡ್ತಾ ಇದೀಯ ನೋಡು ಇವಾಗ ನೀನು. ನಾನೆಲ್ಲಿ ಜಗಳ ಮಾಡ್ತಾ ಇದ್ದೀನಿ ಅತ್ತೆ, ಸುಮ್ಮನೆ ಹೇಳಿದ್ದು ಅಷ್ಟೇ, ಅವರು ಏನೇನೋ ಮಾತಾಡ್ತಾ ಇದ್ದಾರಲ್ವ ಅದಕ್ಕೆ ಆನ್ಸರ್ ಮಾಡಿದೆ ಅಷ್ಟೇ.
ಸುಮ್ಮನಿರು ಗೀತಾ ನೀನು, ಗೀತಾ ನೀನು ಸುಮ್ಮನಿರು ಒಂದು ನಿಮಿಷ.
ಅಮ್ಮ ನೀವು ನನಗೆ ಫಸ್ಟ್ ಮನೆ ಕಟ್ಕೊಡ್ರಿ ನೋಡು, ಎಲ್ಲ ಊರು ಜನ ಎಲ್ಲ ಬರ್ತಾ ಇದ್ದಾರೆ, ನನ್ನನ್ನು ಕೆಟ್ಟವಳನ್ನಾಗಿ ನೋಡಬೇಕು ಇವಾಗ ಊರಿನವರೆಲ್ಲನೂ. ನೋಡು ನಾನೇ ಏನಾದರೂ ಅಂದೇನೋ ಅಂತ ಅಂದ್ಕೋಬೇಕು. ನನಗೆ ಮನೆ ಇಲ್ದಿದ್ದಕ್ಕೆ ತಾನೇ, ನನಗೆ ಮನೆ ಇಲ್ದಿದ್ದಕ್ಕೆ ತಾನೇ ನೀವೆಲ್ಲ ಹಿಂಗೆ ಬೈತಾ ಇರೋದು ನನ್ನನ್ನು. ನನಗೆ ಮನೆ ಇದ್ದಿದ್ದಿದ್ರೆ ನಾನು ಯಾಕೆ ಬರ್ತಿದ್ದೆ ನಿಮ್ಮ ಮನೆಗೆ, ನಾನು ಯಾಕೆ ಮಾತು ಅನ್ನಿಸ್ಕೊತಿದ್ದೆ ನಿಮ್ಮ ಹತ್ರ? ಓ, ಇವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಇವಾಗ, ಅದಕ್ಕೋಸ್ಕರ ಈ ನಾಟಕ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ನನ್ನನ್ನು ಕೆಟ್ಟವಳನ್ನಾಗಿ ಮಾಡ್ತಾ ಇದ್ದಾರೆ. ಹೆಂಗೆ ಅಳ್ತಾ ಇದ್ದಾರೆ ನೋಡು, ನನ್ನನ್ನು ಸದ್ರ ಮಾಡ್ತಾ ಇದ್ದಾರೆ ಊರಿನ ಜನ ಮುಂದೆ ಎಲ್ಲನೂ ಇವರು. ಇದಕ್ಕೆ ನೋಡ್ರಿ ರಾಮ ಅವ್ರ ಅತ್ತಿಗೆ ಈ ಊರಿಗೆ ಬರೋದಿಲ್ಲ ನೋಡಿ.
ನಾವು ಹೋಗ್ತೀವಿ, ನಾವು ಹೋಗ್ತೀವಿ, ನಾವು ಇಲ್ಲಿರೋದಿಲ್ಲ. ಬಾರೇ ಚಿನ್ನಿ, ಹೋಗೋಣ ಬಾ. ನಾವು ಹಳೆ ಮನೆಗೆ ಹೋಗೋಣ ಬಾ. ಹಳೆ ಮನೆ ಬಿದ್ದು ನಾವು ಏನಾದರೂ ಇವ್ರಿಗೆ ಪರವಾಗಿಲ್ಲ ನೋಡು. ನಮಗೆ ಯಾರೂ ಇಲ್ಲ, ನಮ್ಮನ್ನು ನೋಡೋರು ಯಾರೂ ಇಲ್ಲ, ನಮಗೆ ಅಂತ ಯಾರೂ ಇಲ್ಲ. ಹೋಗೋಣ ಬಾರೇ ಬಾ, ನಾವು ಯಾರೂ ಇಲ್ಲ ಅಂದ್ಕೊಂಡು ಹೋಗೋಣ ಬಾ. ಇವರೇನಪ್ಪ ಏನೇನೋ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಇವಾಗ, ಅದಕ್ಕೋಸ್ಕರ ಈ ನಾಟಕ ಆಡ್ತಾ ಇದ್ದಾರೆ ನೋಡು. ನೀನ್ಯಾಕಮ್ಮ ಅಳ್ತೀಯಾ? ನೀನು ಸುಮ್ಮನಿರು. ಅವ್ರಿಗೆ ಎಷ್ಟಾಯ್ತೋ ನಿನಗೂ ಅಷ್ಟೇ ಐತೆ ಈ ಮನೆಯಲ್ಲಿ. ನೀನು ಯಾಕೆ ಹೋಗ್ಬೇಕು? ನೀನು ಯಾಕೆ ಹೋಗ್ತೀಯಾ? ನೀನೇನು ಹೋಗೋದು ಬೇಡ, ಅವರು ಇರಲಿ, ನೀನು ಇರು ಅಷ್ಟೇನೆ. ಅಲ್ಲ, ನಾವೇನಾದರೂ ಅವ್ರನ್ನ ಹೋಗಿ ಅಂದ್ವಾ, ಹೋಗ್ರಿ ಮನೆ ಬಿಟ್ಟು ಅಂತ ಹೇಳಿದ್ವಾ? ಇವ್ರು ನೋಡು, ಇವ್ರು ಇವರೇ ಹುಟ್ಟಾಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ಮನೆ ಕಟ್ಕೊಡ್ಬೇಕಲ್ವ ಫಸ್ಟು, ಅದಕ್ಕೋಸ್ಕರ ಏನೇನೋ ಮಾತಾಡ್ತಾ ಇದ್ದಾರೆ. ಊರವ್ರ ಮುಂದೆ ಎಲ್ಲ ನಾವು ಕೆಟ್ಟವ್ರಾಗಬೇಕು, ಹಂಗೆ ಮಾತಾಡ್ತಾ ಇದ್ದಾರೆ ನೋಡು. ಅಲ್ಲ, ಲಾಸ್ಟಿಗೆ ನನ್ನನ್ನು ಸದರ ಮಾಡಿಬಿಟ್ರು ಇವರು. ಏನೋ ಇದೇ ಊರಲ್ಲೇ ಮದುವೆ ಮಾಡಿ ಕೊಟ್ಟಿರೋದಕ್ಕೆ ಇಲ್ಲೊಂದು ಸ್ವಲ್ಪ ದಿನ ಇರ್ತೀವಿ, ಅಲ್ಲೊಂದು ಸ್ವಲ್ಪ ದಿನ ಇರ್ತೀವಿ. ಅದಕ್ಕೆ ಇವರು ಸಹಿಸೋದಿಲ್ಲ ನೋಡಿ, ಯಾವಾಗಲೇ ಸಹಿಸ್ಕೊಳ್ಳೋದೇ ಇಲ್ಲ. ಹೊಟ್ಟೆ ಕಿಚ್ಚು ಅಂದರೆ ಹೊಟ್ಟೆ ಕಿಚ್ಚು ಇವ್ರಿಗೆ. ನಾನು ಇಲ್ಲಿ ಬಂದಿರೋದಕ್ಕೆ ಇವ್ರಿಗೆ ತುಂಬ ಹೊಟ್ಟೆ ಕಿಚ್ಚು ನೋಡು. ಅಲ್ಲ, ಇವರು ಇದೇ ಊರಲ್ಲಿ ಇದ್ರೂ ಅವ್ರ ಗಂಡನ ಮನೆಗೆ ಹೋಗೋದೇ ಇಲ್ಲ ಇವರು. ಅವ್ರ ಗಂಡನ್ನ ಕೇರೆ ಮಾಡೋದಿಲ್ಲ, ಯಾವಾಗಲೂ ಇಲ್ಲೇ ಇರ್ತಾರೆ. ಅಲ್ಲೊಂದು ಸ್ವಲ್ಪ ದಿನ ಇರ್ತೀವಿ, ಇಲ್ಲೊಂದು ಸ್ವಲ್ಪ ದಿನ ಇರ್ತೀವಿ ಅಂತ ಮಾತಾಡ್ತಾ ಇದ್ದಾರೆ. ಇವ್ರ ಗಂಡನ್ನ ಕೇರೆ ಮಾಡೋದಿಲ್ಲ ಇವರು, ಯಾವಾಗಲೂ ತವ್ರ ಮನೆಯಲ್ಲೇ ಇರ್ತಾರೆ. ಅವ್ರ ಅಮ್ಮ, ಅವ್ರ ಅಪ್ಪ, ಅವ್ರ ತವ್ರ ಮನೆ ಬಿಟ್ಟರೆ ಬೇರೇನೂ ಬೇಡ ಇವ್ರಿಗೆ. ಗಂಡನಂತೂ ಕೇರೆ ಮಾಡೋದಿಲ್ಲ ಅವರು. ಇವಾಗ ನಾನು ಏನು ಮಾತಾಡಿದ್ರು ನಂದೇ ತಪ್ಪಾಗುತ್ತೆ. ನಾನು ಸೈಲೆಂಟಾಗಿ ಸುಮ್ಮನಿರೋದೇ ಮೇಲು. ಇವರು ಸುಮ್ಮನೆ ಅಳ್ತಾ ಇದ್ದಾರೆ ನೋಡು. ಅಳ್ತಾ ಮಾತಾಡ್ತಾ ಇರೋದಕ್ಕೆ ಎಲ್ಲರಿಗೂ ಅವ್ರ ಮೇಲೆ ಕರುಣೆ ಬರುತ್ತೆ. ಇವಾಗ ನಾನು ಏನು ಮಾತಾಡಿದ್ರು ನಂದೇ ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾನು ಸೈಲೆಂಟಾಗಿರೋದೇ ಮೇಲು, ಸುಮ್ಮನೆ ಇದ್ದುಬಿಡೋಣ. ನಾನು ಹೋಗ್ತೀನಿ, ನನಗೆ ತವ್ರ ಮನೆಯೇ ಇಲ್ಲ ಅಂದ್ಕೋತೀನಿ. ನಾನು ಹೋಗ್ತೀನಿ ಬಿಡು, ಆ ಹಳೆ ಮನೆಗೆ ಹೋಗ್ತೀನಿ ಬಿಡು. ಯಾರು ನನಗೆ ಮನೆ ಕಟ್ಟಿಸ್ಕೊಡೋದೇ ಬೇಡ. ಅಲ್ಲ ಕಣಮ್ಮ, ನೀನು ಯಾಕಮ್ಮ ಅಳ್ತೀಯ ಇವಾಗ? ಅವ್ರಿಗೆ ಎಷ್ಟಾಯ್ತೋ ನಿನಗೂ ಅಷ್ಟೇ ಐತೆ ಈ ಮನೆಯಲ್ಲಿ ಹಕ್ಕು ನೋಡು. ಹೇಳ್ತಾ ಇದ್ದೀನಿ ನೋಡು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಅಳ್ಬೇಡ. ನೀನು ಎಲ್ಲಿ ಹೋಗೋದು ಬೇಡ, ಈ ಮನೆಯಲ್ಲೇ ಇರು ಅಷ್ಟೇನೆ. ಓಕೆ ವೀಕ್ಷಕರೇ, ಮುಂದೇನಾಯಿತು ಅಂತ ಮುಂದಿನ ವಿಡಿಯೋಗಳಲ್ಲಿ, ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.